ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಭಾವಜೀವಿ Bhavana. ಎಲ್ರಿಗೂ ನೆಮ್ಮದಿ, ಪೀಸ್ ಆಫ್ ಮೈಂಡ್ ಬೇಕೇ ಬೇಕು. ಅದೇ ನೆಮ್ಮದಿಯನ್ನ ತಂದುಕೊಟ್ಟ ಬುದ್ಧನ ಹುಟ್ಟಿದಂತಹ ಜಾಗವನ್ನ ನೋಡ್ಕೊಂಡು ಬರೋಣಂತೆ ಬನ್ನಿ. ಇದು ನೇಪಾಳದ lumbiniಯಲ್ಲಿ ಇರುವಂತಹ ಈ ಸ್ಥಳ ತುಂಬಾನೇ ಶಾಂತಿಯಿಂದ ಕೂಡಿತ್ತು, ತುಂಬಾನೇ ಚೆನ್ನಾಗಿತ್ತು. ನಮ್ಮ ಒಂದು ವೆಹಿಕಲ್ಗಳನ್ನ ಒಂದು 10 ಕಿಲೋಮೀಟರ್ ಹಿಂದೆನೆ ಪಾರ್ಕ್ ಮಾಡಿ ಅಲ್ಲಿರುವ ಸ್ಥಳೀಯ ವೆಹಿಕಲ್ಗಳಿಂದ ನಾವು ಇಲ್ಲಿ ಬಂದು ಇಲ್ಲಿಂದ 1 ಕಿಲೋಮೀಟರ್ ನಡ್ಕೊಂಡೋಗಿ ಆ ದೇವಸ್ಥಾನ ನೋಡ್ಬೇಕಾಗತ್ತೆ. ನೀವು ಆಲ್ರೆಡಿ ಎಂಟ್ರೆನ್ಸ್ಗೆ ಬಂದಾಯ್ತು. ತುಂಬಾನೇ ಚೆನ್ನಾಗಿದೆ ಈ ಪ್ಲೇಸ್ ಅಂತೂ. ನೇಚರ್ ಮಧ್ಯದಲ್ಲಿ ಇರುವಂತಹ ಈ ಪ್ಲೇಸ್ನ ನೋಡೋದೇ ಒಂದು ಕಣ್ಣಿಗೆ ಹಬ್ಬ ಅಂತ ನನ್ಗನ್ನಿಸ್ತು. ಎಲ್ಲರಿಗೂ ಆಲ್ಮೋಸ್ಟ್ ನೆಮ್ಮದಿ ಕೊಡಪ್ಪ ದೇವ್ರೆ ಅಂತ ಕೇಳ್ಕೊಂತೀವಿ ಎಲ್ಲೇ ಹೋದ್ರು. ಆ ಒಂದು ನೆಮ್ಮದಿ ನಮ್ಮ ಪ್ರಕೃತಿಯ ಮಧ್ಯೆ ಇದೆ ಅಂತ ನನ್ಗೆ ತುಂಬಾನೇ ಯಾವಾಗ್ಲೂ ಅನ್ನಿಸ್ತಾ ಇರತ್ತೆ. ಹಾಗೆ ನೀವು ಇಲ್ಲಿ ನೋಡ್ತಿದ್ದೀರಾ, ಒಂದು ಪುಟ್ಟ ಹೂವನ್ನ ಕಿವಿಲಿ ಇಟ್ಕೊಂಡು ಎಷ್ಟೊಂದ್ ಚೆನ್ನಾಗಿ ಫೋಟೋಶೂಟ್ ವಿಡಿಯೋ ಎಲ್ಲ ಮಾಡ್ಕೊಂಡು ನಾನಂತೂ ತುಂಬಾನೇ ನೆಮ್ಮದಿಯಿಂದ ಒಬ್ಳೆ ಆ ಒಂದು ದೇವಸ್ಥಾನನ ನೋಡ್ಕೊಂಡ್ ಬಂದೆ. ಸಖತ್ ಖುಷಿ ಆಯ್ತು. ಹಾಗೆ ಒಳಗಡೆ ಬುದ್ಧ ಹುಟ್ಟಿದಂತಹ ಒಂದು ಜಾಗದ ಕುರುಹುಗಳು ಈಗ್ಲೂ ಕೂಡ ತುಂಬಾನೇ ಚೆನ್ನಾಗಿದೆ ಇದೆ. ಅಲ್ಲಿ ಒಳಗಡೆ ಹೋದಷ್ಟು ಒಂಥರ ಮನ್ಸಿಗೆ ನೆಮ್ಮದಿ ಕೊಡ್ತು ಅಂತಾನೆ ಅನಿಸ್ತು ನನ್ಗೆ ಎಕ್ಸ್ಪೆಷಲಿ. ನೀವು ಕೂಡ ನೇಪಾಳಕ್ಕೆ ಹೋದ್ರೆ ಈ lumbini ಈ ಒಂದು ಜಾಗನ ಮಿಸ್ ಮಾಡದೆ ನೋಡ್ಕೊಂಡ್ ಬನ್ನಿ, ತುಂಬಾನೇ ಚೆನ್ನಾಗಿದೆ. ಒಂದ್ 10-15 ನಿಮಿಷ ಧ್ಯಾನ ಮಾಡಿ ಅಲ್ಲಿಂದ ನಾನ್ ಬಂದೆ. ತುಂಬಾನೇ ಖುಷಿ ಅನಿಸ್ತು ಆ ಒಂದು ಸಂಜೆಯ ಹೊತ್ತಿನಲ್ಲಿ. ಒಂದು ಪ್ಲೇಸ್ ಅಂತೂ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇದೇ ತರದ ವಿಡಿಯೋಗಳಾಗಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, thank you.